आज मेरे पास बिल्डिंगें हैं, प्रॉपर्टी है, बैंक बैलेंस है, बंगला है, गाड़ी है, क्या है तुम्हारे पास?
आप।
Zohran Mamdani ವಿಭಿನ್ನ ವಿಶಿಷ್ಟ ಪ್ರಚಾರದ ಮೂಲಕ ದೈತ್ಯರನ್ನ ಕೆಡವಿ ಗೆದ್ದ ಯುವ ನಾಯಕ.
तुमने कभी किसी को वोट किया?
ಎರಡ್ ಸಾವಿರದ ಇಪ್ಪತ್ತೈದರ ನ್ಯೂಯಾರ್ಕ್ ನಗರದ ಮೇಯರ್ ಚುನಾವಣೆ ಅನೇಕ ಅಚ್ಚರಿಗಳಿಗೆ ಸಾಕ್ಷಿಯಾಗಿದೆ. ಅದರಲ್ಲಿ ಪ್ರಮುಖವಾದದ್ದು ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವ ಚುನಾವಣೆಯಲ್ಲಿ ಕೇವಲ ಮೂವತ್ಮೂರು ವರ್ಷದ ಸಮಾಜವಾದಿ ಯುವ ನಾಯಕ ಝೊಹ್ರಾನ್ ಮಮ್ದಾನಿ ಅವರು ಅತ್ಯಂತ ಅನುಭವಿ, ಅಷ್ಟೇ ಪ್ರಭಾವಿ ಹಾಗೂ ಸಿರಿವಂತ ರಾಜಕಾರಣಿ ಮಾಜಿ ಗವರ್ನರ್ ಆಂಡ್ರ್ಯೂ ಕೋಮೋ ಅವರನ್ನ ಸೋಲಿಸಿದ್ದು. ಝೊಹ್ರಾನ್ ಅವರ ಅಚ್ಚರಿಯ ಗೆಲುವಿನಲ್ಲಿ ಇವರ ವಿಶಿಷ್ಟ ಚುನಾವಣಾ ಪ್ರಚಾರ ಶೈಲಿ ಹಾಗೂ ತಳಮಟ್ಟದಲ್ಲಿ ಜನರನ್ನ ತಲುಪಿದ ಅವರ ಕಾರ್ಯತಂತ್ರದ ಜಾಲ ದೊಡ್ಡ ಪಾತ್ರ ವಹಿಸಿವೆ. ಝೊಹ್ರಾನ್ ಮಮ್ದಾನಿ ಅವರು ತಮ್ಮ ಚುನಾವಣಾ ಪ್ರಚಾರದಲ್ಲಿ ಸಾಮಾಜಿಕ ಮಾಧ್ಯಮಗಳನ್ನ ಬಹಳ ಪರಿಣಾಮಕಾರಿಯಾಗಿ ಬಳಸಿಕೊಂಡಿದ್ದಾರೆ. ನ್ಯೂಯಾರ್ಕ್ನ ಪ್ರತಿ ವರ್ಗಗಳನ್ನು ಆಪ್ತವಾಗಿ, ನೇರವಾಗಿ ತಲುಪುವ ಅವರ ಶೈಲಿ ಎಲ್ಲರ ಗಮನ ಸೆಳೆದಿದೆ. ಬಾಲಿವುಡ್ ಹಾಡುಗಳು, ದೃಶ್ಯಗಳು ಮತ್ತು ಅವರ ಭಾರತೀಯ ಮೂಲದ ಬಗ್ಗೆ ತಮಾಷೆಯ ಉಲ್ಲೇಖಗಳಿದ್ದ ಅವರ ಅನೇಕ ವಿಡಿಯೋಗಳು ವೈರಲ್ ಆಗಿದ್ವು. ನ್ಯೂಯಾರ್ಕ್ ದಿನದಂದು ಅವರು ಮನೆ ಬಾಡಿಗೆಗಳನ್ನ ಫ್ರೀಸ್ ಮಾಡುವ ತಮ್ಮ ಯೋಜನೆಯನ್ನ ವಿವರಿಸಲು ಪೂರ್ಣ ಸೂಟ್ನಲ್ಲಿ ಕೋನಿ ದ್ವೀಪದಲ್ಲಿ ನಡೆದ ವಾರ್ಷಿಕ ಪೋಲಾರ್ ಪ್ಲಂಜ್ನಲ್ಲಿ ಭಾಗವಹಿಸಿದ್ರು.
I'm freezing your rent as the next mayor of New York City. Let's plunge into the details. More than two million New Yorkers live in rent-stabilized units, and their rents are set by the Rent Guidelines Board.
ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಝೊಹ್ರಾನ್ ಅವರು ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ದೂರದ ಮ್ಯಾನ್ ಹ್ಯಾಟನ್ನಾದ್ಯಂತ ಕಾಲ್ನಡಿಗೆಯಲ್ಲಿ ಸಾಗಿದ್ರು. ದಾರಿಯಲ್ಲಿ ಅವರು ಜನರೊಂದಿಗೆ ಮಾತನಾಡಿದ ಫೋಟೋಗಳು ಮತ್ತು ವಿಡಿಯೋಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡ್ರು.
Through the entirety of Manhattan, we're at Inwood Hill Park at the tip top. We're outside because New Yorkers deserve a mayor that they can see.
ತಮ್ಮ ಪ್ರಚಾರದ ಟಿಕ್ ಟಾಕ್ ವಿಡಿಯೋಗಳಲ್ಲಿ ಅವರು ಸ್ಪ್ಯಾನಿಷ್, ಬಾಂಗ್ಲಾ ಮತ್ತು ಇತರ ಭಾಷೆಗಳಲ್ಲಿ ಮಾತಾಡುವ ಮೂಲಕ ವಿವಿಧ ಜನಾಂಗದ ಮತದಾರರನ್ನ ತಲುಪೋಕೆ ಪ್ರಯತ್ನಿಸಿದ್ರು.
আমার বাংলা ভালোই না? Estoy haciendo lo mejor para hablar en español. और बस इतने करीब है इस शहर का पहला साउथ एशियन मेयर बनाने के लिए।
ಝೊಹ್ರಾನ್ ಬಹಳ ಬೇಗ ತಮ್ಮ ವಿಭಿನ್ನ ಶೈಲಿ ಹಾಗೂ ಭರವಸೆಗಳ ಮೂಲಕ ಉದ್ಯೋಗಸ್ಥ ಜನರಿಗೆ ಮತ್ತು ಯುವಕರಿಗೆ ಹತ್ತಿರವಾದರು. ಅವರು ಉಚಿತ ಶಿಶುಪಾಲನಾ ಕೇಂದ್ರಗಳು, ಉಚಿತ ಬಸ್ ಸೌಲಭ್ಯ, ಬಾಡಿಗೆ ನಿಯಂತ್ರಿತ ಫ್ಲಾಟ್ಗಳಿಗೆ ಬಾಡಿಗೆ ಸ್ಥಗಿತ ಮತ್ತು ಕೈಗೆಟುಕುವ ದರದಲ್ಲಿ ಹೊಸ ಮನೆಗಳನ್ನು ನಿರ್ಮಿಸುವ ಭರವಸೆಗಳನ್ನು ನೀಡಿದ್ರು. ಇದಕ್ಕಾಗಿ ಅವರು ನಗರದ ಅತಿ ಶ್ರೀಮಂತರ ಮೇಲೆ ತೆರಿಗೆ ಹೆಚ್ಚಿಸುವ ಯೋಜನೆಯನ್ನ ಮುಂದಿಟ್ರು.
न्यूयॉर्कर्स मुश्किल से अफोर्ड कर रहे हैं रोटी, ಕಪ್ಡಾ और मकान। मैं ये सब बदलने के लिए लड़ रहा हूँ। Rent freeze, free buses, universal child care और सस्ती ग्रोसरीज के जरिए।
ಅವರ ಪ್ರಚಾರ ಸಮುದಾಯ ನೇತೃತ್ವದ್ದಾಗಿತ್ತು. ಅವರು ಉರ್ದು, ಹಿಂದಿ, ಬಂಗಾಳಿ ಮತ್ತು ಇತರ ಭಾಷೆಗಳಲ್ಲೂ ಮಾತಾಡಿದ್ರು. ಚುನಾವಣಾ ಪ್ರಕ್ರಿಯೆಯನ್ನ ಸುಲಭವಾಗಿ ಗೊತ್ತಾಗುವಂತೆ ವಿವರಿಸಿದ್ರು. ದಕ್ಷಿಣ ಏಷ್ಯಾದ ಸಮುದಾಯಗಳಲ್ಲಿ ಅವರು ಬಹಳ ಬೇಗನೆ ಬೆಂಬಲ ಗಳಿಸಿದ್ರು. ಅವರ ಭಾಷಾ ಪ್ರಾವೀಣ್ಯತೆ ಕೂಡ ಅನೇಕರನ್ನ ಆಕರ್ಷಿಸಿತು. ಝೊಹ್ರಾನ್ ಅವರು ತಮ್ಮ ರಾಜಕೀಯ ಜೀವನವನ್ನ ಶೂನ್ಯದಿಂದ ಪ್ರಾರಂಭಿಸಿದವರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಅಸ್ಟೋರಿಯಾದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ರು. ಅವರ ಗೆಲುವಿಗೆ ಪ್ರಮುಖ ಕಾರಣ ಅವರ ಬಲವಾದ ಸಂಘಟನೆ ಮತ್ತು ಅನೇಕ ಭಾಷೆಗಳನ್ನ ಮಾತಾಡುವ ಅವರ ನಲವತ್ತಾರು ಸಾವಿರ ಸ್ವಯಂ ಸೇವಕರ ದೊಡ್ಡ ತಂಡ. ಝೊಹ್ರಾನ್ ಅವರು ಹಾಸ್ಯ ಮತ್ತು ಸಾಂಸ್ಕೃತಿಕ ಉಲ್ಲೇಖಗಳನ್ನ ಬಳಸಿಕೊಂಡು ವಸತಿ, ಆಹಾರದಂತಹ ಮೂಲಭೂತ ವಿಷಯಗಳು ಮತ್ತು ಹವಾಮಾನದಂತಹ ಗಂಭೀರ ವಿಷಯಗಳನ್ನ ಜನರಿಗೆ ತಲುಪಿಸಿದ್ರು. ಅವರು ಜನರ ಮನೆ ಬಾಗಿಲಿಗೆ ತೆರಳಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಣ್ಣ ದೇಣಿಗೆದಾರರಿಂದ ಎಂಟರಿಂದ ಹತ್ತು ಮಿಲಿಯನ್ ಡಾಲರ್ಗಳನ್ನ ಪ್ರಚಾರಕ್ಕಾಗಿ ಸಂಗ್ರಹಿಸಿದ್ರು. ಈ ಮೊತ್ತ ಕುಮೋ ಸಂಗ್ರಹಿಸಿದ್ದ ಮೊತ್ತಕ್ಕಿಂತ ತೀರಾ ಕಡಿಮೆಯಾಗಿದ್ರು. ಝೊಹ್ರಾನ್ ದೊಡ್ಡವರ ಬಳಿ ಹೋಗದೆ ಜನರನ್ನೇ ನಂಬಿಕೊಂಡು ಪ್ರಚಾರ ಮಾಡಿದ್ರು.
We've now raised the maximum amount of money we can spend in this race, eight million dollars. This means we have the money to be on T V, in your mailbox, on your phone. But there's one more place we need to be, your block. That's why I'm putting out the call to New Yorkers. Assemble! We want to create the single largest volunteer operation in New York City history, and we need your help. So join the more than seven thousand New Yorkers already knocking on doors and sign up to canvass at zohran for N Y C dot com forward slash events.
Zohran ಅವರದ್ದು ನ್ಯೂಯಾರ್ಕ್ ನಗರದ ಇತಿಹಾಸದಲ್ಲಿ ಅತಿದೊಡ್ಡ ಸ್ವಯಂ ಸೇವಕ ಚಾಲಿತ ಮೇಯರ್ ಚುನಾವಣಾ ಪ್ರಚಾರ ಆಗಿದ್ದು, ಅವರ ತಂಡ ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಮನೆಗಳಿಗೆ ಭೇಟಿ ನೀಡಿತು ಮತ್ತು ಅನೇಕ ಸಮುದಾಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿತು. ಅವರ ವಿಶಿಷ್ಟ ಪ್ರಚಾರ ಶೈಲಿಯಲ್ಲಿ ಬಾಲಿವುಡ್ನ ಮೋಡಿ ಕೂಡ ಸೇರಿತ್ತು. ಅಮಿತಾಬ್ ಬಚ್ಚನ್ ಅವರ ಚಿತ್ರಗಳ ತುಣುಕುಗಳನ್ನ ಮತ್ತು ಪ್ರಸಿದ್ಧ ಸಂಭಾಷಣೆಗಳನ್ನ ಬಳಸಿಕೊಂಡು ಅವರು ಜನರನ್ನ ಆಕರ್ಷಿಸಿದ್ರು. ಅಮಿತಾಬ್ ಬಚ್ಚನ್ ಅವರ ದೀವಾರ್ ಚಿತ್ರದ ಪ್ರಸಿದ್ಧ ಡೈಲಾಗ್ ತುಮಾರೇ ಪಾಸ್ ಕ್ಯಾ ಹೈ ಅಂತ ಕೇಳಿದಾಗ Zohran I have the people ಅಂತ ಹೇಳ್ತಿರೋದು ಎಲ್ಲರ ಮನಗೆದ್ದಿದೆ.
आज मेरे पास बिल्डिंगें हैं, प्रॉपर्टी है, बैंक बैलेंस है, बंगला है, गाड़ी है, क्या है तुम्हारे पास?
Up.
Zohran Mamdani ಅವರು ತಮ್ಮ ವಿಭಿನ್ನ ಶೈಲಿ, ಜನಪರ ನೀತಿಗಳು ಮತ್ತು ಯುವಜನ ಹಾಗೂ ಉದ್ಯೋಗಸ್ಥ ವರ್ಗದವರೊಂದಿಗೆ ಅದ್ಭುತ ಸಂಪರ್ಕ ಸಾಧಿಸುವ ಮೂಲಕ ಬಲಾಢ್ಯ ವಿರೋಧಿಗಳನ್ನ ಹಿಮ್ಮೆಟ್ಟಿ ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅವರ ಈ ಅಚ್ಚರಿಯ ಯಶಸ್ಸು ನ್ಯೂಯಾರ್ಕ್ ಹಾಗೂ ಅಮೆರಿಕದ ಸಾಂಪ್ರದಾಯಿಕ ರಾಜಕೀಯ ಶೈಲಿಗೆ ಒಂದು ದೊಡ್ಡ ಸವಾಲಾಗಿದೆ.
Billionaires के पास ऑलरेडी सब कुछ है, अब आपका टाइम आ गया।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.